ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಸ್ವರ್ಣ ಬಾಲ್ಯದ ಸವಿನೆನಪುಗಳು ಕೃತಿಯ 24ನೇ ಅಧ್ಯಾಯಕ್ಕೆ ಸ್ವಾಗತ. ಪ್ರೇಮಕ್ಕಿಂತ ಹೆಚ್ಚು ಮೌಲಿಕವಾದದ್ದು ಮೈತ್ರಿಯತೆ ಎಂದು ನಾನು ನಿಮಗೆ ಹೇಳುತ್ತಲಿದ್ದೆ. ಇದನ್ನು ಈವರೆಗೆ ಯಾರೂ ಹೇಳಿಲ್ಲ. ನಾನು ಮೈತ್ರಿಯತೆ ಮಿತ್ರತ್ವಕ್ಕಿಂತಲೂ ಹೆಚ್ಚು ಮೇಲ್ಮಟ್ಟದ್ದು ಎಂದು ಹೇಳುತ್ತೇನೆ. ಇದರ ಬಗ್ಗೆಯಂತೂ ಯಾರೂ ಮಾತನಾಡಿಯೇ ಇಲ್ಲ. ನಾನು ಇದನ್ನು ವಿವರಿಸುವುದು ಒಳಿತು. ಪ್ರೇಮ ಅದೆಷ್ಟೇ ಸುಂದರವಾದದ್ದಾಗಿದ್ದರೂ ಭೂಮುಖವಾಗಿರುವುದು. ಅದು ಸ್ವಲ್ಪ ಮರದ ಬೇರುಗಳಂತೆ. ಭೂಮಿ ಮತ್ತು ಅದು ಯಾವುದೆಲ್ಲವನ್ನು ಪ್ರತಿನಿಧಿಸುತ್ತದೋ, ಉದಾಹರಣೆಗೆ ದೇಹ, ಅವೆಲ್ಲವನ್ನು ಮೀರಿ ನಿಲ್ಲಲು ಪ್ರೇಮ ಪ್ರಯತ್ನಿಸುತ್ತದೆ. ಆದರೆ ಪುನಃ ಪುನಃ ಬೀಳುತ್ತದೆ. ಜನ ಪ್ರೇಮದಲ್ಲಿ ಬಿದ್ದ ಎಂದೆನ್ನುವುದು ಅತಿಶಯವೇನೂ ಅಲ್ಲ. ನನಗೆ ತಿಳಿದಿರುವಂತೆ ಈ ವಕ್ತವ್ಯ ಎಲ್ಲ ಭಾಷೆಗಳಲ್ಲೂ ಇದೆ. ಇತರೆ ದೇಶಗಳ ಬಹಳಷ್ಟು ಜನಗಳ ಬಳಿ ಬಹಳಷ್ಟು ಜನಗಳನ್ನು ಕೇಳಿ ಈ ವಿಷಯದಲ್ಲಿ ಶೋಧನೆಯನ್ನು ನಡೆಸಿದ್ದೇನೆ. ವಿವಿಧ ದೇಶಗಳ ರಾಯಭಾರಿಗಳಿಗೆ ಪತ್ರ ಬರೆದು ನಾನು ನಿಮ್ಮ ಭಾಷೆಯಲ್ಲಿ ಫಾಲಿಂಗ್ ಇನ್ ಲವ್ ಪದ ಸಂಕಲನಕ್ಕೆ ಸಮಾನಾರ್ಥವುಳ್ಳ ಪದ ಸಂಕಲನ ಇದೆಯೇ ಎಂದು ಪ್ರಶ್ನಿಸಿದ್ದೆ. ಅವರೆಲ್ಲರೂ ಸಹ ಇದೆ ಎಂಬುದಾಗಿ ಉತ್ತರಿಸಿದ್ದಾರೆ. ನಾನು ಅವರನ್ನು ನಿಮ್ಮ ಭಾಷೆಯಲ್ಲಿ ರೈಸಿಂಗ್ ಇನ್ ಲವ್, ಪ್ರೇಮದಲ್ಲಿ ಮೇಲೇರುವಿಕೆ ಎಂಬಂತಹ ನುಡಿ ಏನಾದರೂ ಇದೆಯೇ ಎಂದು ಪ್ರಶ್ನಿಸಿದಾಗ ಅವರುಗಳು ನಕ್ಕಿದ್ದಾರೆ, ಇಲ್ಲವೇ ವಿಷಯವನ್ನು ಬದಲಾಯಿಸಿದ್ದಾರೆ. ಪತ್ರ ಬರೆದು ವಿಚಾರಿಸಿದರೆ ಉತ್ತರ ಕೊಡದೆ ತಪ್ಪಿಸಿಕೊಂಡಿದ್ದಾರೆ. ಪ್ರೇಮದಲ್ಲಿ ಮೇಲೇರುವಿಕೆ ಎಂಬಂತಹ ನುಡಿ ಏನಾದರೂ ನಿಮ್ಮ ಭಾಷೆಯಲ್ಲಿ ಇದೆಯೇ ಎಂಬ ಹುಚ್ಚನೊಬ್ಬನ ಪ್ರಶ್ನೆಗೆ ಯಾರು ತಾನೇ ಉತ್ತರ ನೀಡುತ್ತಾರೆ? ಯಾವುದೇ ಭಾಷೆಯಲ್ಲೂ ಸಹ ಆ ನುಡಿ ಇಲ್ಲ. ಈ ಇಲ್ಲದಿರುವಿಕೆ ಕಾಕತಾಳೀಯ ಅಲ್ಲ. ಒಂದೋ ಅಥವಾ ಎರಡೋ ಭಾಷೆಯಲ್ಲಿ ಇಲ್ಲದಿರಬಹುದು, ಆದರೆ 3000 ಭಾಷೆಗಳಲ್ಲಿ ಇಲ್ಲದಿರುವುದು ಕಾಕತಾಳೀಯವಲ್ಲ. ಅಲ್ಲದೆ 3000 ಭಾಷೆಗಳು ಒಂದಾಗಿ ಸಂಚುಹೂಡಿ 3000 ವಿಧದಲ್ಲಿ ಪ್ರೇಮದಲ್ಲಿ ಬೀಳುವುದು ಎಂಬಂಥ ನುಡಿಯನ್ನು ಸೃಷ್ಟಿಸಿರುವುದು ಕಾಕತಾಳೀಯವಲ್ಲ. ಇಲ್ಲ. ಕಾರಣ ಏನೆಂದರೆ ಪ್ರೇಮವು ಮೂಲತಃ ಭೂಮಿಗೆ ಸೇರಿದ್ದು. ಒಂದಿಷ್ಟು ನೆಗೆಯಬಹುದು, ಅದನ್ನು ನೀವು ಜಾಗಿಂಗ್ ಎಂದೆನ್ನಬಹುದೇನೋ. ಜಾಗಿಂಗ್ ಇತ್ತೀಚೆಗೆ ಒಂದು ಫ್ಯಾಷನ್ ಆಗಿದೆ ಎಂದು ನಾನು ಕೇಳಿದ್ದೇನೆ, ವಿಶೇಷವಾಗಿ ಅಮೆರಿಕಾದಲ್ಲಿ. ಎಷ್ಟರ ಮಟ್ಟಿಗೆ ಎಂದರೆ ನನ್ನ ಪುಸ್ತಕಗಳ ಪ್ರೇಮಿಯೊಬ್ಬಳು ಅಮೆರಿಕಾದಿಂದ ನನಗೆ ಜಾಗಿಂಗ್ ಸೂಟ್ ಒಂದನ್ನು ಕೊಡುಗೆಯಾಗಿ ಕಳಿಸಿಕೊಟ್ಟಿದ್ದಾಳೆ.
ಅದ್ಭುತ ಕಲ್ಪನೆ. ನಾನು ಚೇತನಾಳಿಗೆ ಹೇಳಿದೆ, ಇದನ್ನು ಒಗೆದುಕೊಡು, ನಾನು ಇದನ್ನು ಧರಿಸುತ್ತೇನೆ. ಆಕೆ ಕೇಳಿದಳು, ಏನು ನೀವು ಜಾಗ್ ಮಾಡುತ್ತೀರಾ? ನಾನು ಹೇಳಿದೆ, ನಿದ್ರೆಯಲ್ಲಿ. ಇದನ್ನು ನಾನು ನನ್ನ ಸ್ಲೀಪಿಂಗ್ ರೋಬ್, ಮಲಗುವ ದಿರಿಸಾಗಿ ಬಳಸುವೆ. ನನ್ನ ಸ್ಲೀಪಿಂಗ್ ರೋಬ್ಗಳು ಎಲ್ಲವೂ ಜಾಗಿಂಗ್ ಸೂಟ್ಗಳೇ ಎಂಬುದು ನಿಮಗೆ ತಿಳಿದೇ ಇದೆ. ನನಗೆ ಅವು ಬಲು ಇಷ್ಟ, ಏಕೆಂದರೆ ನಿದ್ರೆಯಲ್ಲಿ ನಾನು ಜಾಗಿಂಗ್ ಮಾಡಬಹುದು, ವ್ಯಾಯಾಮ ಮಾಡಬಹುದು, ಮಹಾ ಮುಷ್ಟಿಯುದ್ಧ ಮಲ್ಲ ಮಹಮ್ಮದ್ ಆಲಿಯ ಜೊತೆ ಕುಸ್ತಿ ಆಡಬಹುದು, ಏನು ಬೇಕಾದರೂ ಮಾಡಬಹುದು. ಆದರೆ ಎಲ್ಲವೂ ನಿದ್ರೆಯಲ್ಲಿ, ನನ್ನ ಕಂಬಳಿಯ ಕೆಳಗೆ, ಸಂಪೂರ್ಣ ಪ್ರೈವಸಿ, ಏಕಾಂತದಲ್ಲಿ. ಪ್ರೇಮ ಆಗೀಗ ನೆಗೆಯುತ್ತದೆ ಹಾಗೂ ನಾನು ಭೂಮಿಯಿಂದ ಮುಕ್ತನಾಗಿದ್ದೇನೆ ಎಂದು ಹೇಳಿಕೊಳ್ಳಬಲ್ಲದು. ಆದರೆ ಭೂಮಿಗೆ ಅದಕ್ಕಿಂತಲೂ ಚೆನ್ನಾಗಿ ಗೊತ್ತು, ಪ್ರೇಮ ದೊಪ್ಪನೆ ಬಿದ್ದು ವಾಸ್ತವಕ್ಕೆ ಹಿಂದಿರುಗುತ್ತದೆ. ಮೂಳೆ ಮುರಿಯದಿದ್ದಲ್ಲಿ ಪ್ರೇಮ ಹಾರಲಾರದು. ಪ್ರೇಮ ನವಿಲಿನಂತೆ ಅತ್ಯಂತ ಸುಂದರ ಪುಕ್ಕಗಳನ್ನು ಹೊಂದಿದೆ, ಆದರೆ ಹಾರಲಾರದು. ನವಿಲುಗಳು ಜಾಗ್ ಮಾಡಬಲ್ಲವು. ಪ್ರೇಮ ಬಲು ಭೌಮಿಕವಾದದ್ದು, ಸ್ನೇಹ ಸ್ವಲ್ಪ ಮೇಲಿನದ್ದು. ಅದಕ್ಕೆ ರೆಕ್ಕೆಗಳು ಇವೆ, ಕೇವಲ ಪುಕ್ಕಗಳು ಮಾತ್ರವಲ್ಲ, ಆದರೆ ಈ ರೆಕ್ಕೆ ಗಿಳಿಗಳಂತೆ. ಗಿಳಿಗಳು ಹೇಗೆ ಹಾರುತ್ತವೆ ಎಂಬುದು ನಿಮಗೆ ಗೊತ್ತಿದೆಯೇನು? ಒಂದು ಮರದಿಂದ ಮತ್ತೊಂದು ಮರಕ್ಕೆ, ಹೆಚ್ಚೆಂದರೆ ಒಂದು ತೋಟದಿಂದ ಮತ್ತೊಂದು ತೋಟಕ್ಕೆ. ಆದರೆ ಅವು ತಾರೆಗಳತ್ತ ಹಾರಲಾರವು. ಅವು ಅಂತಹ ಹೇಳಿಕೊಳ್ಳುವಂತಹ ಹಾರಾಟಗಾರರೇನಲ್ಲ. ಮೈತ್ರಿಯತೆ ಅತ್ಯುನ್ನತ ಮೌಲ್ಯವಾದದ್ದು, ಏಕೆಂದರೆ ಅದಕ್ಕೆ ಗ್ರಾವಿಟೇಷನ್, ಗುರುತ್ವಾಕರ್ಷಣೆಯೇ ಇಲ್ಲ. ಅದು ಸಂಪೂರ್ಣವಾಗಿ ಲೆವಿಟೇಷನ್. ಈ ಪದ ಬಳಸಲು ನೀವು ನನಗೆ ಅನುಮತಿಯಿತ್ತರೆ, ಇಂಗ್ಲಿಷ್ ಭಾಷೆಯ ಪಂಡಿತರು ಇದಕ್ಕೆ ಅನುಮತಿಸುತ್ತಾರೋ ಇಲ್ಲವೋ ತಿಳಿಯದು, ಏಕೆಂದರೆ ಇದರ ಅರ್ಥ ಗುರುತ್ವಾಕರ್ಷಣೆಗೆ ವಿರುದ್ಧವಾದುದು ಎಂದು. ಗುರುತ್ವಾಕರ್ಷಣೆ ಕೆಳಕ್ಕೆ ಎಳೆದರೆ ಲೆವಿಟೇಷನ್ ಮೇಲಕ್ಕೆ ಎಳೆಯುತ್ತದೆ. ಪಂಡಿತರ ಬಗ್ಗೆ ತಲೆ ಯಾಕೆ ಕೆಡಿಸಿಕೊಳ್ಳಬೇಕು? ಅವರೆಲ್ಲರೂ ಗೋರಿ ಸೇರಿಯಾಗಿದೆ. ಮೈತ್ರಿಯತೆ ಸೀಗಲ್, ಸಮುದ್ರ ಹಕ್ಕಿಯಂತೆ. ಹೌದು, ಜೊನಾಥನ್ನಂತೆ ಅದು ಮೋಡಗಳನ್ನು ದಾಟಿ ಹಾರುವುದು. ಇದು ನಾನು ನಿಮಗೆ ಈಗ ಹೇಳುತ್ತಿದ್ದೇನೋ ಅದರೊಂದಿಗೆ ನಾನು ನಿಮಗೆ ಏನು ಹೇಳುತ್ತಿದ್ದೇನೋ ಅದರೊಂದಿಗೆ ಕನೆಕ್ಟ್ ಮಾಡಲು. ನನಗೆ ಮಿತ್ರರು ಇರುವುದಿಲ್ಲ ಎಂದು ನಾನೇ ಅತ್ತರು. ನನ್ನ ಶಾಲೆ, ಕಾಲೇಜು, ಯೂನಿವರ್ಸಿಟಿ ದಿನಗಳಿಗೆ ಸಂಬಂಧಿಸಿದಂತೆ ಆಕೆಯ ಮಾತು ಸರಿಯಾಗಿತ್ತು. ಶಾಲೆಯ ದಿನಗಳಲ್ಲೂ ಸಹ ನನಗೆ ಸಾಮಾನ್ಯ ಅರ್ಥದಲ್ಲಿ ಸ್ನೇಹಿತರು ಇಲ್ಲದಿದ್ದರೂ ಸಹ ಅಸಾಮಾನ್ಯ ಅರ್ಥದಲ್ಲಿ ನನಗೆ ಸ್ನೇಹಿತರು ಇದ್ದರು. ನಾನು ನಿಮಗೆ ಸಾಂಬು ಬಾಬಾರ ಬಗ್ಗೆ ತಿಳಿಸಿದ್ದೇನೆ, ಸ್ವತಃ ನಾನಿಯ ಬಗ್ಗೆ ನಾನು ಹೇಳಿದ್ದೇನೆ. ನಿಜ ಹೇಳಬೇಕೆಂದರೆ ಇವರಿಬ್ಬರು ನನ್ನನ್ನು ಅತಿಯಾಗಿ ಪ್ರೇಮಿಸಿ ಎಷ್ಟು ಕೆಡಿಸಿದರೆಂದರೆ ನಾನು ಹಿಂದಕ್ಕೆ ಹೋಗುವುದು ಅಸಾಧ್ಯವಾಯಿತು.
ಅವರ ವಿಧಾನಗಳು ಯಾವುದಿತ್ತು? ಮೊದಲು ನಾನಿ. ಸರದಿಯ ಪ್ರಕಾರವೂ ಸಹ ನಾನಿಯೇ ಮೊದಲು ಬರುತ್ತಾರೆ. ಆಕೆ ನನ್ನ ಬಗ್ಗೆ ಎಷ್ಟು ಗಮನ ಇಡುತ್ತಿದ್ದರು, ನನ್ನ ಮಾತುಗಳು, ನನ್ನ ಹರಟೆಯನ್ನು ಎಷ್ಟು ತನ್ಮಯತೆಯಿಂದ ಕೇಳುತ್ತಿದ್ದರು ಎಂದರೆ ನನಗೆ ನಾನೇನೋ ಮಹತ್ತರವಾದ ಸತ್ಯವನ್ನು ನುಡಿಯುತ್ತಿರುವೆ ಎಂದು ಭಾಸವಾಗುವಂತೆ. ಎರಡನೆಯವರು ಸಾಂಬು ಬಾಬಾ. ಅವರು ಸಹ ಕಣ್ಣು ಮಿಟುಕಿಸದೆ ನನ್ನನ್ನು ಆಲಿಸುತ್ತಿದ್ದರು. ಕಣ್ಣು ಮಿಟುಕಿಸದೆ ಆಲಿಸುವ ಮತ್ತೊಬ್ಬರನ್ನು ನಾನು ಕಂಡಿಲ್ಲ. ನಿಜ ಹೇಳಬೇಕೆಂದರೆ ಇನ್ನೊಬ್ಬರನ್ನು ನಾನು ಕಂಡಿದ್ದೇನೆ. ಆ ವ್ಯಕ್ತಿ ನಾನೇ. ನನಗೆ ಚಲನಚಿತ್ರ ನೋಡಲು ಸಾಧ್ಯವಾಗದಿರಲು ಕಾರಣ ಏನೆಂದರೆ ನಾನು ಕಣ್ಣು ಮಿಟುಕಿಸುವುದನ್ನು ಮರೆತೇ ಹೋಗುವುದು. ನನಗೆ ಎರಡು ಕೆಲಸಗಳನ್ನು ಒಟ್ಟಿಗೆ ಮಾಡಲು ಆಗದು. ಅದರಲ್ಲೂ ಆ ಕೆಲಸಗಳು ಸಿನಿಮಾ ನೋಡುವುದು ಹಾಗೂ ಕಣ್ಣು ಮಿಟುಕಿಸುವಂತಹ ತದ್ವಿರುದ್ಧ ಕೆಲಸಗಳು ಆಗಿದ್ದರೆ ಈಗಲೂ ಸಹ ಅದು ನನ್ನಿಂದ ಆಗದು. 2 ಗಂಟೆಗಳ ಕಾಲ ಕಣ್ಣುಗಳನ್ನು ಮಿಟುಕಿಸದೆ ನೋಡುವುದು ನನಗೆ ತಲೆನೋವು ಹಾಗೂ ಕಣ್ಣುಗಳಿಗೆ ದಣಿವು ಉಂಟು ಮಾಡುವುದರಿಂದ ನಾನು ಸಿನಿಮಾಗಳನ್ನು ನೋಡುವುದಿಲ್ಲ. ಕಣ್ಣುಗಳು ಎಷ್ಟು ದಣಿಯುತ್ತವೆ ಎಂದರೆ ನನಗೆ ನಿದ್ರಿಸಲು ಆಗುವುದಿಲ್ಲ. ನಿದ್ರಿಸುವುದು ಸಹ ಅತ್ಯಂತ ಶ್ರಮದಾಯಕ ಕೆಲಸ ಆಗುವುದು. ಸಾಂಬು ಬಾಬಾ ಕಣ್ಣು ಮಿಟುಕಿಸದೆ ನನ್ನ ಮಾತುಗಳನ್ನು ಆಲಿಸುತ್ತಿದ್ದರು. ಕೆಲವೊಮ್ಮೆ ನಾನು ಅವರಿಗೆ, ಸಾಂಬು ಬಾಬಾ ಕಣ್ಣು ಮಿಟುಕಿಸಿರಿ, ನೀವು ಮಿಟುಕಿಸದಿದ್ದರೆ ನಾನು ಮಾತನಾಡುವುದೇ ಇಲ್ಲ ಎಂದು ಹೇಳುತ್ತಿದ್ದೆ. ಆಗ ಅವರು ಒಂದೆರಡು ಬಾರಿ ಕಣ್ಣುಗಳನ್ನು ಮಿಟುಕಿಸಿ, ಆಯಿತಪ್ಪ, ಇನ್ನಾದರೂ ಮುಂದುವರೆಸು ಎಂದೆನ್ನುತ್ತಿದ್ದರು. ಬರ್ಟ್ರಾನ್ ರಸೆಲ್ ಮನೋವಿಶ್ಲೇಷಣೆ ಅತ್ಯುನ್ನತ ವೃತ್ತಿ ಆಗುವಂತಹ ದಿನ ಒಂದು ಬರುವುದು ಎಂದು ಬರೆದಿದ್ದಾನೆ. ಏಕೆ? ಏಕೆಂದರೆ ಕೇವಲ ಸೈಕೋ ಅನಲಿಸ್ಟ್ಗಳು ಮಾತ್ರವೇ ಅಷ್ಟು ತನ್ಮಯತೆಯಿಂದ ಆಲಿಸುವರು ಹಾಗೂ ಪ್ರತಿಯೊಬ್ಬರಿಗೂ ಸಹ ತಮ್ಮ ಮಾತುಗಳನ್ನು ಆಲಿಸುವವರೊಬ್ಬರು ಬೇಕೇ ಬೇಕು. ಕನಿಷ್ಠ ಆಗೀಗಲೊಮ್ಮೆಯಾದರೂ ನಿಮ್ಮ ಮಾತನ್ನು ಕೇಳಿಸಿಕೊಳ್ಳಲು ನೀವು ಮನೋವಿಶ್ಲೇಷಕನಿಗೆ ಹಣ ಕೊಡುವುದು ಎಂದರೆ ಈ ಮೂರ್ಖತೆಯನ್ನು ನೋಡಿ. ನಿಮ್ಮ ಮಾತನ್ನು ಕೇಳಿಸಿಕೊಳ್ಳಲು ಹಣ ಕೊಡಬೇಕು. ಆತ ಏನೂ ಆಲಿಸುವುದಿಲ್ಲ, ಆಲಿಸುವಂತೆ ನಟಿಸುತ್ತಾನೆ ಅಷ್ಟೇ. ಆದ್ದರಿಂದಲೇ ನಾನು ಜನರನ್ನು ನನ್ನ ಮಾತುಗಳನ್ನು ಆಲಿಸಬೇಕಿದ್ದರೆ ಹಣ ಕೊಡಿ ಎಂದು ಕೇಳಿದ್ದು. ಇದು ಮಾನಸಿಕ ವಿಶ್ಲೇಷಣೆಗೆ ತದ್ವಿರುದ್ಧ. ಆದ್ದರಿಂದ ಸರಿ ಎನಿಸುವುದು. ನಿಮಗೆ ನನ್ನನ್ನು ಅರ್ಥ ಮಾಡಿಕೊಳ್ಳಬೇಕಿದ್ದರೆ ನನಗೆ ಅದಕ್ಕೆ ಬೆಲೆ ನೀಡಿ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಜನ ತಮ್ಮ ಮಾತುಗಳನ್ನು ಕೇಳಲು ಸಿದ್ಧರಿರುವ ಜನರಿಗೆ ಹಣ ಕೊಡುತ್ತಿದ್ದಾರೆ. 16ನೇ ಯಹೂದಿ ಆದ ಸಿಗ್ಮಂಡ್ ಫ್ರಾಯ್ಡ್ ಈ ವಿಶ್ವದ ಅತ್ಯುನ್ನತ ಶೋಧನೆಯನ್ನು ಕಂಡುಹಿಡಿದ ಸೈಕೋ ಅನಾಲಿಸ್ಟ್ನ ಕೋಚ್.
ಮಾನಸಿಕ ವಿಶ್ಲೇಷಕನ ಹೊರಗು ಮಂಚ, ಮೆತ್ತೆ. ಬಡಪಾಯಿ ರೋಗಿ ಆ ಮೆತ್ತೆಯಲ್ಲಿ ಮಲಗಿರುತ್ತಾನೆ. ನಾನು ಇಲ್ಲಿ ಮಲಗಿರುವಂತೆ. ಆದರೆ ಇಲ್ಲಿ ನಾನು ರೋಗಿಯಲ್ಲ, ಸಮಸ್ಯೆ ಇರುವುದು ಇಲ್ಲಿಯೇ. ಇಲ್ಲಿ ರೋಗಿ ನೋಟ್ಸ್ ಬರೆದುಕೊಳ್ಳುತ್ತಿದ್ದಾನೆ. ಆತನ ಹೆಸರು ಡಾಕ್ಟರ್ ಗೀತ್ ಭಾರತಿ. ಆತನನ್ನು ಡಾಕ್ಟರ್ ಎಂದು ಕರೆದರೂ ಆತ ಸಿಗ್ಮಂಡ್ ಫ್ರಾಯ್ಡ್ನಂತಲ್ಲ. ಆತ ಇಲ್ಲಿ ಡಾಕ್ಟರ್ ಆಗಿ ಇಲ್ಲ. ವಿಚಿತ್ರ ಏನೆಂದರೆ ನನ್ನೊಂದಿಗೆ ಎಲ್ಲವೂ ವಿಚಿತ್ರವಾಗುತ್ತಾ ಹೋಗುತ್ತದೆ. ಡಾಕ್ಟರ್ ಮೆತ್ತೆಯಲ್ಲಿ ಮಲಗಿದ್ದಾನೆ, ರೋಗಿ ವೈದ್ಯನ ಕುರ್ಚಿಯಲ್ಲಿ ಕುಳಿತಿದ್ದಾನೆ. ನನ್ನ ವೈದ್ಯ ನನ್ನ ಕಾಲ್ಗಳ ಬಳಿ ಇಲ್ಲೇ ಹತ್ತಿರದಲ್ಲಿ ಕುಳಿತಿದ್ದಾನೆ. ಇಲ್ಲಿ ಇದೊಂದು ವಿಭಿನ್ನ ಪ್ರಪಂಚವೇ ಸರಿ. ನನ್ನೊಂದಿಗೆ ಎಲ್ಲವೂ ಸರಿಯಾದುದು ಮೇಲೆ ಬಂದಿರುತ್ತದೆ, ಅದನ್ನು ತಲೆಕೆಳಗಾಗಿರುತ್ತದೆ ಎಂದು ಹೇಳಲು ಆಗದು. ನಾನು ಪೇಷಂಟ್ ಅಂದರೆ ರೋಗಿಯಲ್ಲ, ಆದರೆ ಬಹಳ ಪೇಷಂಟ್, ಸಹನೆ ಉಳ್ಳವನು. ಹಾಗೂ ನನ್ನ ಡಾಕ್ಟರ್ಗಳು ಡಾಕ್ಟರರಲ್ಲ, ವೈದ್ಯಕೀಯ ಶಿಕ್ಷಣದಲ್ಲಿ ಪರಿಣಿತಿ ಹೊಂದಿದವರಾಗಿದ್ದಾಗ್ಯೂ ಸಹ ಇವರು ನನ್ನ ಸನ್ಯಾಸಿಗಳು, ನನ್ನ ಮಿತ್ರರು. ನಾನು ಮಾತನಾಡುತ್ತಿದ್ದ ವಿಷಯ ಇದುವೇ. ಮೈತ್ರಿಯತೆ ಏನನ್ನು ಮಾಡಬಲ್ಲದು, ಎಂತಹ ವಿಸ್ಮಯವನ್ನು ಸೃಷ್ಟಿಸಬಲ್ಲದು ಎಂದು. ಇದು ಆಲ್ಕೆಮಿ, ರಸವಿದ್ಯೆ. ರೋಗಿ ವೈದ್ಯನಾಗುತ್ತಾನೆ, ವೈದ್ಯ ರೋಗಿಯಾಗುತ್ತಾನೆ. ಇದುವೇ ರಸವಿದ್ಯೆ. ಪ್ರೇಮದಿಂದ ಇದು ಸಾಧ್ಯವಿಲ್ಲ. ಪ್ರೇಮ ಒಳ್ಳೆಯದಾದರೂ ಸಾಲದು. ಅಲ್ಲದೆ ಒಳ್ಳೆಯದನ್ನು ಹೆಚ್ಚು ತಿನ್ನುವುದು ನಿಮಗೆ ಹಾನಿಕರ ಆಗುವುದು. ನಿಮಗೆ ಹೊಟ್ಟೆ ನೋವು, ಭೇದಿಗಳನ್ನು ಉಂಟು ಮಾಡುವುದು. ತನ್ನನ್ನು ಮೀರಿ ಹೋಗುವುದರ ವಿನಃ ಮಿಕ್ಕೆಲ್ಲವನ್ನು ಪ್ರೇಮ ಮಾಡಬಲ್ಲದು. ಅದು ಕೆಳಕ್ಕೆ, ಮತ್ತಷ್ಟು ಕೆಳಕ್ಕೆ ಹೋಗಬಲ್ಲದು. ಆಗ ಅದು ಕಚ್ಚಾಟ, ಗೋಳು ಹೊಯ್ದುಕೊಳ್ಳುವುದು, ಕಾಡುವುದು, ಕಾದಾಟ ಆಗಬಲ್ಲದು. ಪ್ರತಿಯೊಂದು ಪ್ರೇಮವೂ ಅದರ ತಾರ್ಕಿಕ ಅಂತ್ಯಕ್ಕೆ ಹೋಗಲು ಬಿಟ್ಟರೆ ವಿಚ್ಛೇದನವಾಗಿ ಪರಿಣಮಿಸುವುದು. ತಾರ್ಕಿಕವಾಗಿ ಅನುಸರಿಸದಿದ್ದರೆ ಆಗ ವಿಷಯವೇ ಬೇರೆ. ಆಗ ನೀವು ಎತ್ತಲು ಅಲುಗಾಡಲಾಗದಂತೆ ಸಿಲುಕಿಕೊಳ್ಳುವಿರಿ. ಯಾವುದೇ ವ್ಯಕ್ತಿ ಹೀಗೆ ಸಿಲುಕಿಕೊಂಡಿರುವುದನ್ನು ನೋಡುವುದು ಬಲು ಕಷ್ಟ. ಅದರ ಬಗ್ಗೆ ನೀವು ಏನಾದರೂ ಮಾಡಲೇಬೇಕು. ಆದರೆ ಹೀಗೆ ಸಿಲುಕಿಕೊಂಡ ವ್ಯಕ್ತಿಗಳು ನೀವು ಅವರನ್ನು ಬಿಡಿಸಲು ಹೋದರೆ ಅವರಿಬ್ಬರೂ ಕೂಡಿ ನಿಮ್ಮನ್ನು ವಿರೋಧಿಸುವರು, ನಿಮ್ಮೊಂದಿಗೆ ಕಾದಾಡುವರು. ಕೆಲವು ವಾರಗಳ ಹಿಂದೆ ನನ್ನ ಬಳಿಗೆ ಒಬ್ಬ ಬ್ರಿಟಿಷ್ ವ್ಯಕ್ತಿ ಸನ್ಯಾಸ ತೆಗೆದುಕೊಳ್ಳಲು ಬಂದಿದ್ದ. ಎಲ್ಲ ಇಂಗ್ಲಿಷ್ ಜೆಂಟಲ್ಮನ್ರಂತೆಯೇ ಈತನೂ ಸಹ ಸಿಲುಕಿಕೊಂಡಿದ್ದ. ನೀವೆನ್ನುವಂತೆ ಕತ್ತಿನವರೆಗೂ ಮುಳುಗಿ ಹೋಗಿದ್ದ. ಆತ ಕೆಸರಿನಲ್ಲಿ ಹೇಗೆ ಸಿಕ್ಕಿ ಹಾಕಿಕೊಂಡಿದ್ದನೆಂದರೆ ಏನೂ ಕಾಣಿಸುತ್ತಲೇ ಇರಲಿಲ್ಲ. ಒಂದೆರಡು ಕೂದಲು ಬಿಟ್ಟರೆ ಅದು ಆತ ಬಕ್ಕತಲೆಯವನಾದ್ದರಿಂದ.
ಪೂರ್ತಿ ಬಕ್ಕತಲೆಯವನಾಗಿದ್ದಿದ್ದರೆ ಒಳ್ಳೆಯದಿತ್ತು. ಆತ ಯಾರಿಗೂ ಏನೂ ಗುರುತು ಹತ್ತುತ್ತಿರಲಿಲ್ಲ. ನಾನು ಅವನನ್ನು ಹೊರಕ್ಕೆ ಎಳೆಯುವ ಪ್ರಯತ್ನ ಮಾಡಿದೆ. ಆದರೆ ಕೇವಲ ಒಂದೆರಡು ಕೂದಲು ಹಿಡಿದು ಕೆಸರಿನಿಂದ ವ್ಯಕ್ತಿಯೊಬ್ಬನನ್ನು ಹೊರಕ್ಕೆ ಎಳೆಯುವುದು ನನಗೆ ನನ್ನದೇ ಆದ ವಿಧಾನಗಳಿವೆ. ನಾನು ಆತನ ಸ್ನೇಹಿತ ಮತ್ತು ಸ್ನೇಹಿತನ ಪತ್ನಿಯನ್ನು ಈ ಬಡಪಾಯಿಗೆ ನೆರವಾಗಲು ಕೇಳಿಕೊಂಡೆ. ಅವರು ಹೇಳಿದರು, ಈತ ತನ್ನ ಪತ್ನಿಯಿಂದ ಬೇರೆ ಆಗಲು ಬಯಸುತ್ತಿದ್ದಾನೆ. ನಾನು ಆತನ ಪತ್ನಿಯನ್ನು ನೋಡಿದ್ದೇನೆ. ಆತ ಸನ್ಯಾಸ ತೆಗೆದುಕೊಳ್ಳುವಾಗ ಹೇಗೆ ಸಂಮೋಹನಕ್ಕೆ ಒಳಗಾಗುವನೋ ನಾನು ನೋಡಬೇಕೆಂದು ಆಕೆ ಒತ್ತಾಯದಿಂದ ಜೊತೆಗೆ ಬಂದಿದ್ದಳು. ಇಲ್ಲಿ ಯಾವುದೇ ರೀತಿಯ ಸಂಮೋಹನ ನಡೆಯುವುದಿಲ್ಲ. ಆದ್ದರಿಂದ ನಾನು ಆಕೆ ಬರುವುದನ್ನು ಅನುಮತಿಸಿದ್ದೆ. ಆಕೆ ಇದರಲ್ಲಿ ಹೆಚ್ಚು ಆಸಕ್ತಳಾದಳು. ನಾನು ಆಕೆಯನ್ನು ಆಹ್ವಾನಿಸಿದೆ. ನೀನು ಏಕೆ ಸನ್ಯಾಸ ಸ್ವೀಕರಿಸಬಾರದು? ನಾನು ಆಲೋಚಿಸುತ್ತೇನೆ ಹೇಳಿದಳು ಆಕೆ. ನಾನು ಆಕೆಗೆ ಹೇಳಿದೆ, ನನ್ನ ಪದ್ಧತಿ ಚಿಂತಿಸುವುದಕ್ಕೆ ಮೊದಲೇ ನೆಗೆದು ಬಿಡು ಎಂಬುದು. ಆದರೆ ನಾನೇನೂ ಮಾಡಲಾರೆ. ನೀನು ಆಲೋಚಿಸು. ನೀನು ಆಲೋಚಿಸಿ ಮುಗಿಸುವ ವೇಳೆಗೆ ನಾನಿನ್ನೂ ಇದ್ದರೆ ಆಗ ನಾನು ನಿನಗೆ ನೆರವಾಗುವೆ. ನಾನು ಆತನ ಸ್ನೇಹಿತ ಮತ್ತು ಸ್ನೇಹಿತನ ಪತ್ನಿಗೆ, ಇಬ್ಬರು ನನ್ನ ಸನ್ಯಾಸಿಗಳು ಹಾಗೂ ನನಗೆ ಬಹಳ ಹತ್ತಿರದವರು, ಅವರ ಸ್ನೇಹಿತನಿಗೆ ನೆರವಾಗಲು ಹೇಳಿದೆ. ಇನ್ನು ಮುಂದೆ ಆ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಯಾವುದೇ ರೀತಿಯಲ್ಲಿ ನರಳದಂತೆ ಆತನ ಹೆಂಡತಿ ಮತ್ತು ಮಕ್ಕಳಿಗೆ ಎಲ್ಲ ಸೌಕರ್ಯಗಳನ್ನು ಕಲ್ಪಿಸಲು, ಆಕೆಗೆ ಯಾವುದೇ ರೀತಿಯಲ್ಲೂ ನಷ್ಟ ಆಗದಂತೆ ವ್ಯವಸ್ಥೆ ಮಾಡಲು ತಿಳಿಸಿದೆ. ಆತ ಎಲ್ಲವನ್ನೂ ತನ್ನ ಹೆಂಡತಿಗೆ ಬಿಟ್ಟುಕೊಡಬೇಕಾಗಿ ಬಂದರೂ ಪರವಾಗಿಲ್ಲ, ಹಾಗೆಯೇ ಮಾಡಿ, ನಾನೊಬ್ಬ ಸಾಕು ಅವನಿಗೆ ಎಂದು ಹೇಳಿದೆ. ನಾನು ಆ ವ್ಯಕ್ತಿಯನ್ನು ನೋಡಿದ್ದೆ, ಆತನ ಸೊಬಗನ್ನು ಕಂಡಿದ್ದೆ. ಆತನಲ್ಲಿ ಬಹಳ ಸರಳವಾದ ಮಗುವಿನಂತಹ ಸ್ವಭಾವ ಎದ್ದಿತು. ಮೊದಲ ಬಾರಿಗೆ ಮಳೆ ಬಂದಾಗ, ಈ ಧರೆ ನಲಿದಾಗ ಮೂಡುವ ಸಂತಸ, ಸುಗಂಧ ಆತನಲ್ಲಿತ್ತು. ಸನ್ಯಾಸಿ ಆಗಿರುವುದು ಆತನ ಹಂಬಲವಾಗಿತ್ತು. ಮೊನ್ನೆಯ ದಿನ ನನಗೊಂದು ಸುದ್ದಿ ಸಿಕ್ಕಿತು. ಆ ವ್ಯಕ್ತಿ ತನ್ನ ಹೆಂಡತಿಗೆ ಹೆದರಿ ಸತತವಾಗಿ ನಿದ್ರಿಸುತ್ತಿದ್ದಾನೆಂಬ ಸುದ್ದಿ ಸಿಕ್ಕಿತು. ಎಚ್ಚರವಾಗಿ ಇರುವುದು ಆತನಿಗೆ ಬೇಕಿರಲಿಲ್ಲ. ಎಚ್ಚರಗೊಂಡೊಡನೆ ಆತ ನಿದ್ರೆಯ ಗುಳಿಗೆ ಸೇವಿಸುತ್ತಿದ್ದ. ಆತನಿಗೆ ಹೀಗೆ ನಿದ್ರಿಸುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಅದು ನಿನ್ನ ಸಾವಿಗೂ ಕಾರಣ ಆಗಬಹುದು. ಅದರಿಂದ ನಿನಗಾಗಲಿ ನಿನ್ನ ಹೆಂಡತಿಗಾಗಲಿ ಸಹಾಯ ಆಗದು. ಸತ್ಯವನ್ನು ಎದುರಿಸು ಎಂದು ಹೇಳೆಂದು ಆತನ ಸ್ನೇಹಿತನಿಗೆ ಹೇಳಿದೆ.
ಸತ್ಯವನ್ನು ಬಹಳ ಕಡಿಮೆ ಜನ ಎದುರಿಸುತ್ತಾರೆ. ಅವರು ಪ್ರೇಮ ಎನ್ನುವುದು ಕೇವಲ ಬಯಲಾಜಿಕಲ್, ದೈಹಿಕವಾದದ್ದು. 99% ಪ್ರೇಮ ದೈಹಿಕವಾದದ್ದು. ಸ್ನೇಹ 99% ಮಾನಸಿಕವಾದದ್ದು. ಮೈತ್ರಿಯತೆ 99% ಆಧ್ಯಾತ್ಮಿಕವಾದದ್ದು. ಮೈತ್ರಿಯತೆಯಲ್ಲಿ ಉಳಿದ 1% ಯಾವುದು ಹೆಸರಿಲ್ಲದ್ದೋ ಅದಕ್ಕೆಂದು. ಉಪನಿಷತ್ತುಗಳು ಅದನ್ನು ತತ್ ತ್ವಂ ಅಸಿ, ನೀನು ಅದೇ ಆಗಿದ್ದೀಯೇ ಎಂದು ಕರೆದಿವೆ. ತತ್ ಅದನ್ನು ನಾನು ಏನೆಂದು ಕರೆಯಲು ಯತ್ನಿಸುತ್ತಿದ್ದೇನೆ? ಇಲ್ಲ, ನಾನು ಅದಕ್ಕೆ ಯಾವುದೇ ಹೆಸರನ್ನು ಇಡುವುದಿಲ್ಲ. ಎಲ್ಲ ಹೆಸರುಗಳು ಮನುಷ್ಯನಿಗೆ ದ್ರೋಹ ಬಗೆದಿವೆ. ಒಂದನ್ನು ಬಿಡದಂತೆ ಎಲ್ಲ ಹೆಸರುಗಳು ಮನುಷ್ಯನ ವೈರಿಗಳು ಎಂಬುದಾಗಿ ಸಾಬೀತಾಗಿವೆ. ಆದ್ದರಿಂದ ನಾನು ಅದಕ್ಕೆ ಯಾವುದೇ ಹೆಸರನ್ನು ನೀಡ ಬಯಸುವುದಿಲ್ಲ. ಕೇವಲ ಅದರ ಕಡೆಗೆ ಬೆರಳು ಮಾಡಿ ತೋರಿಸುವೆ ಅಷ್ಟೇ. ಅಲ್ಲದೆ ನಾನು ಅದಕ್ಕೆ ಹೆಸರಿಟ್ಟರೂ ಇಡದಿದ್ದರೂ ಅದು ಹೆಸರಿಲ್ಲದ್ದು. ಹೆಸರಿಲ್ಲದಿರುವಿಕೆಯೇ ಅದು. ಎಲ್ಲ ಹೆಸರುಗಳು ನಮ್ಮ ಸೃಷ್ಟಿಗಳು. ನಾವು ಯಾವತ್ತೂ ಈ ಸರಳ ಸತ್ಯವನ್ನು ಅರಿತುಕೊಳ್ಳುವೆವೋ ತಿಳಿಯದು. A rose is a rose is a rose. ಗುಲಾಬಿ ಗುಲಾಬಿಯೇ. ನೀವು ಅದನ್ನು ಯಾವುದೇ ಹೆಸರಿಟ್ಟು ಕೂಗಿದರೂ ಯಾವುದೇ ವ್ಯತ್ಯಾಸ ಆಗದು. ಗುಲಾಬಿ ಎನ್ನುವುದು ಸಹ ಅದರ ಹೆಸರಲ್ಲ, ಅದು ಸುಮ್ಮನೆ ಅಲ್ಲಿದೆ. ನಿಮ್ಮ ಮತ್ತು ಅಸ್ತಿತ್ವದ ನಡುವೆ ನೀವು ಭಾಷೆಯನ್ನು ಬಿಟ್ಟು ಹಾಕಿದಾಗ ಹಠಾತ್ತನೆ ಆ ವಿಸ್ಫೋಟ, ಆ ಪರಮಾನಂದ, ಪ್ರೇಮ ನೆರವಾಗಬಲ್ಲದು. ಆದ್ದರಿಂದ ನಾನು ಪ್ರೇಮದ ವಿರೋಧಿಯಲ್ಲ. ಅದು ನಾನು ಮೆಟ್ಟಿಲನ್ನು ವಿರೋಧಿಸಿದಂತೆ. ಇಲ್ಲ, ಮೆಟ್ಟಿಲು ಬಹು ಉಪಯೋಗಿ. ಜಾಗ್ರತೆಯಿಂದ ನಡೆಯಿರಿ, ವಿಶೇಷವಾಗಿ ಹಳೆಯ ಮೆಟ್ಟಿಲುಗಳ ಮೇಲೆ. ಅಲ್ಲದೆ ನೆನಪಿಟ್ಟುಕೊಳ್ಳಿ, ಪ್ರೇಮ ಅತ್ಯಂತ ಹಳೆಯದ್ದು. ಆಡಮ್ ಮತ್ತು ಈವ್ ಅದರಿಂದ ಬಿದ್ದರು. ಬೀಳಬೇಕಾದ ಅಗತ್ಯವೇನೋ ಅವಶ್ಯಕತೆಯೇನೋ ಇರಲಿಲ್ಲ. ಅವರು ಅದನ್ನು ಆಯ್ದುಕೊಂಡಿದ್ದರೆ ಕೆಲವೊಮ್ಮೆ ಅವರು ಬೀಳಲು ಬಯಸಲೂಬಹುದು. ಆಗ ಅದು ನಿಮ್ಮ ಆಯ್ಕೆ. ಸ್ವತಂತ್ರರಾಗಿ ಬೀಳುವುದು ಒಂದಾದರೆ ಶಿಕ್ಷೆಯಾಗಿ ಬೀಳುವುದು ಸಂಪೂರ್ಣವಾಗಿ ಬೇರೆಯೇ ಆಗಿದೆ. ನಾನೇನಾದರೂ ಬೈಬಲನ್ನು ಪುನಃ ಬರೆದೆ ಎಂದರೆ ಅಂತಹ ಮೂರ್ಖ ಕೆಲಸವನ್ನು ನಾನು ಮಾಡುವುದಿಲ್ಲ. ಆದ್ದರಿಂದ ನಾನು ಬರೆದರೆ ಎನ್ನುತ್ತಿದ್ದೇನೆ. ಆಗ ಆಡಮ್ ಮತ್ತು ಈವರನ್ನು ಬೀಳಿಸುತ್ತೇನೆ, ಶಿಕ್ಷೆಯಾಗಿ ಅಲ್ಲ, ಅವರ ಸ್ವಂತ ಆಯ್ಕೆಯಾಗಿ. ಸಮಯ ಎಷ್ಟಾಯಿತು? 8:05. ಓಶೋ. ಒಳ್ಳೆಯದು, ಏಕೆಂದರೆ ನಾನಿನ್ನೂ ಪ್ರಾರಂಭಿಸಿಯೇ ಇಲ್ಲ. ಪ್ರಾರಂಭ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ.
ಪ್ರೇಮ ಒಳ್ಳೆಯದು, ಕೇವಲ ಒಳ್ಳೆಯದು, ಆದರೆ ಸಾಲದು. ನಿಮಗೆ ರೆಕ್ಕೆಗಳನ್ನು ನೀಡಲು ಸಾಲದು. ಅದಕ್ಕೆ ನಿಮಗೆ ಮಿತ್ರತ್ವ ಅಗತ್ಯ. ಪ್ರೇಮ ಇದು ಆಗಲು ಬಿಡದು. ನನ್ನ ಅರ್ಥ, ತಥಾಕಥಿತ ಪ್ರೇಮ ಮಿತ್ರತ್ವದ ಮಹಾನ್ ವಿರೋಧಿ. ಅದು ಮಿತ್ರತ್ವವನ್ನು ಕಂಡು ಹೆದರುತ್ತದೆ. ಏಕೆಂದರೆ ಯಾವುದೆಲ್ಲವೂ ಮೇಲಿನದೋ ಅದೆಲ್ಲವೂ ಅಪಾಯಕಾರಿ. ಮಿತ್ರತ್ವ ಪ್ರೇಮಕ್ಕಿಂತಲೂ ಮೇಲಿನದ್ದು. ಪುರುಷನೊಬ್ಬನ ಅಥವಾ ಸ್ತ್ರೀಯೊಬ್ಬಳ ಮಿತ್ರತ್ವವನ್ನು ನೀವು ಆನಂದಿಸಲು ಸಾಧ್ಯವಾದಾಗ ಮೊಟ್ಟ ಮೊದಲ ಬಾರಿಗೆ ನಿಮಗೆ ಪ್ರೇಮವು ಮೋಸ, ಕಪಟ ಎಂಬುದು ಅರ್ಥವಾಗುವುದು. ಅನ್ಯಾಯ ಎಷ್ಟು ಸಮಯ ವ್ಯರ್ಥವಾಯಿತು ಎಂಬ ಅರಿವು ನಿಮಗಾಗುವುದು. ಮಿತ್ರತ್ವವು ಒಂದು ಸೇತುವೆ. ನೀವು ಅದನ್ನು ಹಾದು ಹೋಗಬೇಕು, ಅದರಲ್ಲಿ ಜೀವಿಸಬಾರದು. ಸೇತುವೆ ಬಾಳಲು ಅಲ್ಲ. ಈ ಸೇತುವೆ ಮೈತ್ರಿಯತೆಯತ್ತ ಸಾಗುವುದು. ಮೈತ್ರಿಯತೆ ಪರಿಶುದ್ಧವಾದ ಸುಗಂಧ. ಪ್ರೇಮವು ಬೇರು, ಆದರೆ ಮಿತ್ರತ್ವವು ಪುಷ್ಪ. ಮೈತ್ರಿಯತೆ ಅದರ ಪರಿಮಳ. ಕಣ್ಣಿಗೆ ಕಾಣದಂತಹ, ಸ್ಪರ್ಶಿಸಲು ಆಗದಂತಹ, ಕೈಯಲ್ಲಿ ಹಿಡಿಯಲು ಆಗದಂತಹದ್ದು. ವಿಶೇಷವಾಗಿ ನೀವು ಅದನ್ನು ನಿಮ್ಮ ಮುಷ್ಟಿಯೊಳಗೆ ಹಿಡಿದಿಟ್ಟುಕೊಳ್ಳಲು ಬಯಸಿದರೆ ಅದನ್ನು ನೀವು ನಿಮ್ಮ ತೆರೆದ ಕೈಯಲ್ಲಿ ಇಟ್ಟುಕೊಳ್ಳಬಹುದು, ಆದರೆ ನಿಮ್ಮ ಮುಷ್ಟಿಯೊಳಗಲ್ಲ. ಮೈತ್ರಿಯತೆಯು ಹೆಚ್ಚು ಕಡಿಮೆ ಹಿಂದಿನ ಕಾಲದಲ್ಲಿ ಸಂತರು ಪ್ರಾರ್ಥನೆ ಎಂದು ಕರೆದದ್ದು. ಅದನ್ನು ನಾನು ಪ್ರಾರ್ಥನೆ ಎಂದು ಕರೆಯಲು ಇಚ್ಛಿಸುವುದಿಲ್ಲ, ಏಕೆಂದರೆ ಆ ಪದವು ತಪ್ಪು ವ್ಯಕ್ತಿಗಳೊಂದಿಗೆ ಜೋಡಿಸಲ್ಪಟ್ಟಿದೆ. ಅದೊಂದು ಬಲು ಸುಂದರವಾದ ಪದ, ಆದರೆ ತಪ್ಪು ಸಂಘ ನಿಮ್ಮನ್ನು ಪ್ರದೂಷಿತಗೊಳಿಸುವುದು. ನೀವು ಸಂಘದ ದುರ್ಗಂಧ ಬೀರಲು ಪ್ರಾರಂಭಿಸುತ್ತೀರಿ. ನೀವು ಪ್ರಾರ್ಥನೆ ಎಂದ ಕೂಡಲೇ ಜನ ಜಾಗರೂಕರಾಗುವರು, ಭಯದಿಂದ ಗಮನ ಹರಿಸುವರು. ಸೇನಾಪಡೆಯ ಜನರಲ್ ತನ್ನ ಸೈನಿಕರಿಗೆ ಸಾವಧಾನ್ ಎಂದು ಆದೇಶಿಸಿದಂತೆ ಅವರೆಲ್ಲರೂ ಹಠಾತ್ತನೆ ಪ್ರತಿಮೆಗಳಂತಾಗುವರು. ಯಾರಾದರೂ ದೇವರು, ಪ್ರಾರ್ಥನೆ, ಸ್ವರ್ಗ ಎಂಬ ಪದಗಳನ್ನು ಉಚ್ಚರಿಸಿದರೆಂದರೆ ಏನಾಗುವುದು? ನೀವೇಕೆ ಮುಚ್ಚಿಕೊಳ್ಳುವಿರಿ? ನಾನೇನೂ ನಿಮ್ಮನ್ನು ಖಂಡಿಸುತ್ತಿಲ್ಲ, ಸುಮ್ಮನೆ ಹೇಳುತ್ತಿದ್ದೇನೆ. ಸರಿಯಾಗಿ ಹೇಳಬೇಕೆಂದರೆ ನಿಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಆ ಸುಂದರ ಪದಗಳು ತಥಾಕಥಿತ ಪವಿತ್ರ ವ್ಯಕ್ತಿಗಳಿಂದ ಅತ್ಯಂತ ಗಲೀಜು ಆಗಿಸಲ್ಪಟ್ಟಿದೆ. ಈ ಪವಿತ್ರ ವ್ಯಕ್ತಿಗಳು ಅದನ್ನು ಎಷ್ಟು ಅಪವಿತ್ರಗೊಳಿಸಿದ್ದಾರೆಂದರೆ ಅವರನ್ನು ನಾನೆಂದೂ ಕ್ಷಮಿಸಲಾರೆ. ಜೀಸಸ್ ನಿನ್ನ ವೈರಿಗಳನ್ನು ಕ್ಷಮಿಸು ಎಂದಿದ್ದಾರೆ. ಇದನ್ನು ನಾನು ಮಾಡಬಲ್ಲೆ. ಆದರೆ ಆತ ನಿನ್ನ ಪೂಜಾರಿ ಪಾದ್ರಿಯನ್ನು ಕ್ಷಮಿಸು ಎಂದು ಹೇಳಿಲ್ಲ. ಅವರು ಹಾಗೆ ಹೇಳಿದ್ದರೂ ಸಹ ನಾನು ಬಾಯ್ಮುಚ್ಚು, ನಾನು ಈ ಪುರೋಹಿತ ಪಾದ್ರಿಗಳನ್ನು ಕ್ಷಮಿಸಲಾರೆ, ಅವರನ್ನು ಮರೆಯಲಾರೆ, ಕ್ಷಮಿಸಲಾರೆ. ಏಕೆಂದರೆ ನಾನು ಮರೆತರೆ ಇವರುಗಳ ಸರ್ವನಾಶ ಮಾಡುವವರು ಯಾರು? ನಾನು ಇವರನ್ನು ಮರೆತರೆ ಇವರು ಈ ಮಾನವತೆಗೆ ಮಾಡಿರುವುದನ್ನು ಸರಿಪಡಿಸುವವರಾದರೂ ಯಾರು? ಇಲ್ಲ ಜೀಸಸ್, ಇಲ್ಲ.
ವೈರಿಗಳನ್ನು ಕ್ಷಮಿಸಬೇಕು, ಅದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಅವರಿಗೆ ನಾವೇನು ಮಾಡುತ್ತಿದ್ದೇವೆ ಎಂಬುದರ ಅರಿವು ಇಲ್ಲ. ಆದರೆ ಪಾದ್ರಿ ಪುರೋಹಿತರು ತಾವೇನು ಮಾಡುತ್ತಿದ್ದೇವೆ ಎಂಬುದು ಅವರಿಗೆ ತಿಳಿಯದು ಎಂದು ದಯವಿಟ್ಟು ಹೇಳಬೇಡಿ. ತಾವೇನು ಮಾಡುತ್ತಿದ್ದೇವೆ ಎಂಬುದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಆದ್ದರಿಂದಲೇ ಅವರನ್ನು ಕ್ಷಮಿಸುವುದಿಲ್ಲ, ಮರೆಯುವುದೂ ಇಲ್ಲ. ನನ್ನ ಕೊನೆಯ ಉಸಿರಿರುವ ತನಕ ನಾನು ಅವರೊಂದಿಗೆ ಕಾದಾಡಲೇಬೇಕು ಎಂದೆನ್ನುತ್ತೇನೆ. ಪ್ರೇಮ ಕರೆದೊಯ್ಯುವುದು ಅದೊಂದು ಮೆಟ್ಟಿಲು. ಅದು ನಿಮ್ಮನ್ನು ಮಿತ್ರತ್ವದ ಕಡೆಗೆ ಕರೆದೊಯ್ದರೆ ಮಾತ್ರ ಅದು ಪ್ರೇಮ. ಅದು ನಿಮ್ಮನ್ನು ಮಿತ್ರತ್ವದೆಡೆಗೆ ಕರೆದೊಯ್ಯದಿದ್ದರೆ ಅದು ಪ್ರೇಮವಲ್ಲ, ಅದು ಲಸ್ಟ್, ಕಾಮುಕತೆ. ಅದು ನಿಮ್ಮನ್ನು ಮಿತ್ರತ್ವಕ್ಕೆ ಕರೆದೊಯ್ದರೆ ಅದಕ್ಕೆ ಧನ್ಯರಾಗಿರಿ. ಆದರೆ ಅದು ನಿಮ್ಮ ಸ್ವಾತಂತ್ರ್ಯದೊಳಕ್ಕೆ ಒತ್ತುವರಿ ಮಾಡಿಕೊಳ್ಳಲು ಬಿಡಬೇಡಿ. ಹೌದು, ಅದು ನಿಮಗೆ ನೆರವಾಗಿದೆ ಎಂದ ಮಾತ್ರಕ್ಕೆ ಅದು ತಡೆಯಾಗಬೇಕಿಲ್ಲ. ದೋಣಿ ನಿಮ್ಮನ್ನು ಮತ್ತೊಂದು ತೀರಕ್ಕೆ ಕೊಂಡೊಯ್ದಿದೆ ಎಂಬ ಕಾರಣಕ್ಕಾಗಿ ಅದನ್ನು ಹೆಗಲ ಮೇಲೆ ಹೊತ್ತು ತಿರುಗದಿರಿ, ಮೂರ್ಖರಾಗದಿರಿ. ಗೀತ್ ಭಾರತಿ, ನನ್ನನ್ನು ಕ್ಷಮಿಸು, ಆ ಪದವನ್ನು ನಿನಗಾಗಿ ಕಾದಿರಿಸಿದ್ದೆ. ದಡ್ಡರಾಗದಿರಿ. ಆದರೆ ನಾನು ಮರೆತು ಹೋಗುತ್ತೇನೆ. ಪುನಃ ಪುನಃ ತಪ್ಪು ಪದ ಬಳಸುತ್ತಿದ್ದೇನೆ. ಇತರರಿಗೆ ಮೂರ್ಖ ಪದವನ್ನು ಬಳಸುತ್ತಿದ್ದೇನೆ. ಈ ಪದ ಗೀತ್ ಭಾರತಿಗೆಂದು ವಿಶೇಷವಾಗಿ ಕಾದಿರಿಸಿದ್ದೇನೆ. ಅದರಲ್ಲೂ ಈ ನೋವಾನ ದೋಣಿಯಲ್ಲಿ ಈ ಕೋಣೆಗೆ ನಾನಿತ್ತ ಹೆಸರದು. ಪ್ರೇಮ ಒಳ್ಳೆಯದು, ಅದನ್ನು ಮೀರಿ ಹೋಗಿ, ಏಕೆಂದರೆ ಅದು ನಿಮ್ಮನ್ನು ಮತ್ತೊಂದಕ್ಕೆ, ಮಿತ್ರತ್ವಕ್ಕೆ ಕರೆದೊಯ್ಯುವುದು. ಇಬ್ಬರು ಪ್ರೇಮಿಗಳು ಮಿತ್ರರಾದಾಗ ಅದೊಂದು ಅಪೂರ್ವ ಸಂಗತಿ. ಸಂತಸದಿಂದ ಕಣ್ಣೀರಿಡಬೇಕೆನಿಸುವುದು, ಅಥವಾ ಸಂಭ್ರಮಿಸಬೇಕು ಎನಿಸುವುದು, ಅಥವಾ ನೀವು ಸಂಗೀತಗಾರರಾಗಿದ್ದರೆ ಗಿಟಾರ್ ನುಡಿಸಬೇಕೆನಿಸುವುದು, ಅಥವಾ ನೀವು ಕವಿ ಆಗಿದ್ದರೆ ಒಂದು ಹೈಕುವೋ ಇಲ್ಲ ರುಬೈಯತ್ ಬರೆಯಬೇಕೆನಿಸುವುದು. ಆದರೆ ನೀವು ಕವಿ ಅಥವಾ ಸಂಗೀತಗಾರ ಆಗಿಲ್ಲದಿದ್ದರೆ ನೀವು ಕನಿಷ್ಠ ನರ್ತಿಸಬಹುದು, ಚಿತ್ರ ಬಿಡಿಸಬಹುದು, ಮೌನದಿಂದ ಕುಳಿತು ಆಗಸದತ್ತ ನೋಡಬಹುದು. ಇದಕ್ಕಿಂತ ಹೆಚ್ಚಿನದೇನು ಮಾಡಬಹುದು? ಈ ಅಸ್ತಿತ್ವ ಅದನ್ನು ಈಗಾಗಲೇ ಮಾಡಿದೆ. ಯಶು ಭಾರತಿ, ಸಮಯ ಎಷ್ಟಾಗಿದೆ ನೋಡು. 8:25. ಓಶೋ, ನಿನ್ನ ಗಡಿಯಾರದಲ್ಲಿ ನೋಡು. 8:27. ಓಶೋ, 8:27. ನಾನೊಬ್ಬ ಯಹೂದಿ, ಒಂದೆರಡು ನಿಮಿಷಗಳನ್ನು ಉಳಿಸಿದ್ದೇನೆ. ನಾನು ಇನ್ನೊಂದೆರಡು ನಿಮಿಷಗಳ ಕಾಲ ಮಾತನಾಡುವೆ. ಪ್ರೇಮದಿಂದ ಮಿತ್ರತ್ವಕ್ಕೆ, ಮಿತ್ರತ್ವದಿಂದ ಮೈತ್ರಿಯತೆಯೆಡೆಗೆ, ಇದನ್ನು ನನ್ನ ಧರ್ಮ ಎಂದು ಹೇಳಬಹುದು. ಮಿತ್ರತ್ವ, ಫ್ರೆಂಡ್ಶಿಪ್ ಒಂದು ಶಿಪ್, ಹಡಗು.
ಒಂದು ರಿಲೇಶನ್ಶಿಪ್, ಒಂದು ಸಂಬಂಧ, ಅದರಲ್ಲೊಂದು ಬಂಧನಗಿದೆ. ಬಲು ನವಿರಾದುದು, ಪ್ರೇಮಕ್ಕಿಂತಲೂ ಹೆಚ್ಚು ನವಿರಾದುದು. ಆದರೆ ಅದು ಇದೆ. ಎಲ್ಲ ಈರ್ಷೆ, ಪ್ರೇಮದ ಎಲ್ಲ ಇತರೆ ಕಾಯಿಲೆಗಳೊಂದಿಗೆ ಇವೆಲ್ಲವೂ ಬಲು ಸೂಕ್ಷ್ಮ ರೂಪದಲ್ಲಿ ಪ್ರವೇಶಿಸಿವೆ. ಆದರೆ ಮೈತ್ರಿಯತೆ ಮತ್ತೊಬ್ಬರಿಂದ ಮುಕ್ತಿ. ಆದ್ದರಿಂದ ಅಲ್ಲಿ ಯಾವುದೇ ಸಂಬಂಧದ ಪ್ರಶ್ನೆ ಇರದು. ಪ್ರೇಮವು ಇತರರ ಕಡೆಗೆ ಇರುವಂಥದ್ದು. ಮಿತ್ರತ್ವವು ಸಹ ಹೀಗೆಯೇ. ಮೈತ್ರಿಯತೆ ಈ ಅಸ್ತಿತ್ವದೆಡೆಗೆ ನಿಮ್ಮ ಹೃದಯದ ತೆರೆಯುವಿಕೆ. ಹಠಾತ್ತನೆ ಒಂದು ಗಳಿಗೆಯಲ್ಲಿ ನೀವು ಯಾವುದೋ ಒಬ್ಬ ಪುರುಷನ ಕಡೆಗೆ, ಒಬ್ಬ ಸ್ತ್ರೀಯ ಕಡೆಗೆ, ಒಂದು ಮರದ ಕಡೆಗೆ, ಒಂದು ನಕ್ಷತ್ರದ ಕಡೆಗೆ ಪ್ರಾರಂಭದಲ್ಲಿ ನೀವು ಈ ಇಡೀ ಅಸ್ತಿತ್ವದೆಡೆಗೆ ತೆರೆದುಕೊಳ್ಳಲಾರಿರಿ. ಆದರೆ ಕೊನೆಗೆ ನೀವು ಈ ಇಡೀ ಅಸ್ತಿತ್ವದೆಡೆಗೆ ತೆರೆದುಕೊಳ್ಳಲೇಬೇಕು. ಎಲ್ಲರ ಕಡೆಗೂ ಒಂದೇ ಬಾರಿಗೆ, ಯಾರೊಬ್ಬರಿಗೂ ಉದ್ದೇಶಿತವಲ್ಲದೆ. ಇದುವೇ ಆ ಗಳಿಗೆ. ಇದನ್ನು ನಾವು the moment, ಆ ಗಳಿಗೆ ಎಂದು ಕರೆಯೋಣ. ಎನ್ಲೈಟನ್ಮೆಂಟ್, ಜ್ಞಾನೋದಯ, ಸಂಬುದ್ಧತ್ವ ಮುಂತಾದ ಪದಗಳನ್ನು ಮರೆಯೋಣ. ಅದನ್ನು ಕೇವಲ ಆ ಗಳಿಗೆ ಎಂದು ಕರೆಯೋಣ. ಇದನ್ನು ದಪ್ಪ ಅಕ್ಷರಗಳಲ್ಲಿ ಬರೆಯಿರಿ. ಇದು ಬಹಳ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಸಮಯ ಇದೆ ಎಂಬುದು ನನಗೆ ಗೊತ್ತು. ಇದೆಷ್ಟು ಸುಂದರವಾಗಿತ್ತು ಎಂದರೆ ಯಾವತ್ತೂ ಸುಂದರವಾಗಿ ಇದ್ದುದನ್ನು ಇನ್ನಷ್ಟು ಬೇಕೆಂದು ಬಯಸಬಾರದು. ಆ ಇನ್ನಷ್ಟು ನಾಶ ಮಾಡುವುದು. ಜೈ ಓಶೋ, ಜೈ ಜೈ ಓಶೋ.